ಓ ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ ನಮೋ ನಮೋ. ಓ ಪದ್ಮಾವತೀಶ ಭಕ್ತ ಹೃದಯೇಶ ಸಂಕಷ್ಟನಾಶ ಗರುಡಾದ್ರಿವಾಸ ನಮೋ ನಮೋ. ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಭಕ್ತ ಜನ ಮಂದಾರ ಹೇ ಶ್ರೀನಿವಾಸ.
ನೀ ಒಲಿದರೆ ಮನೆಯು ಲಕ್ಷ್ಮೀ ನಿವಾಸ, ನೀ ನೀಗುವೆ ಜನರ ಸಂಕಷ್ಟವಾ.
ನೀ ತರುವೆ ಮನಕ್ಕೆ ಸಂತೋಷವ ಕಾರುಣ್ಯ ನಿಧಿಯೇ ಶ್ರೀ ವೆಂಕಟೇಶ.
ಎಲ್ಲರಿಗೂ ನಮಸ್ಕಾರ. ಇದು ಬೇಗೂರು ಗ್ರಾಮ, ಶ್ರೀ ತಿರುಮಲ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ನಮ್ಮ ಗ್ರಾಮದಲ್ಲಿ ಕಳೆದ 9 ವರ್ಷಗಳಿಂದ ಸಾಕಷ್ಟು ವಿಜೃಂಭಣೆಯಿಂದ ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ಎಲ್ಲ ಗ್ರಾಮಸ್ಥರ ಹಾಗೂ ನಮ್ಮ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಸಹಕಾರದಿಂದ ತುಂಬ ಎಲ್ಲರೂ ಸಹ ತುಂಬ ಆಸಕ್ತಿಯಿಂದ ಭಾಗವಹಿಸ್ತಾರೆ, ಶ್ರದ್ಧಾ ಭಕ್ತಿಗಳಿಂದ ಇಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಾವು ವಿಶೇಷವಾಗಿ ಭಗವಂತನಿಗೆ ವಿಶೇಷವಾದ ಅಲಂಕಾರಗಳನ್ನು ಮಾಡ್ತೀವಿ, ಹಾಗೆ ಪಂಚಾಮೃತ ಅಭಿಷೇಕವನ್ನು ಮಾಡ್ತೀವಿ. ಇನ್ನೂ ಹಲವಾರು ಪೂಜಾ ಕಾರ್ಯಕ್ರಮಗಳನ್ನು ನಂಬಿಕೊಂಡು ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಭಕ್ತಾದಿಗಳು ಅಷ್ಟೇ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ದಿನೇ ದಿನೇ ಭಕ್ತಾದಿಗಳು ಹೆಚ್ಚಾಗ್ತಾ ಇದ್ದಾರೆ. ಇದರಿಂದ ನಮಗೂ ಸಹ ಭಗವಂತನ ಕಾರ್ಯ ಮಾಡೋಕ್ಕೆ ಉತ್ಸಾಹಗಳು ಹೆಚ್ಚಾಗ್ತಾ ಇದೆ.
ಇವತ್ತು ಏನು ಯಾವ ರೀತಿ ಅಲಂಕಾರ ಮಾಡಿದ್ದೀರಾ ವೈಕುಂಠ?
ಇವತ್ತು ಭಗವಂತನಿಗೆ ವಿಶೇಷವಾಗಿ ಹೂವಿನಿಂದ ಹಾಗೂ ವಜ್ರ ಕವಚ ಅಂದರೆ ಬೆಳ್ಳಿಯ ಕವಚವನ್ನು ಬಳಸಿ ಅಲಂಕಾರವನ್ನು ಮಾಡಿದ್ದೀವಿ. ನೀವು ನೋಡ್ಬೋದು, ಭಾಳ ವಿಶೇಷವಾಗಿ ಭಾಳಷ್ಟು ಕಾಂತಿಯುಕ್ತವಾಗಿ ಭಗವಂತ ಕಾಣಿಸ್ತಾ ಇದ್ದಾರೆ.
ಇದು ವೈಕುಂಠ ಪ್ರದಕ್ಷಿಣೆ.
ಹಾಂ, ನಮ್ಮಲ್ಲಿ ಭಗವಂತನಿಗೆ ಅಂತೇಳಿ ಉತ್ತರದ ದಿಕ್ಕಿನಲ್ಲಿ ಒಂದು ವೈಕುಂಠ ದ್ವಾರವನ್ನು ಇಟ್ಟಿದ್ವಿ. ಅದರ ಮುಂಭಾಗದಲ್ಲಿ ಭಗವಂತ ವೆಂಕಟೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ತೂಗು ಹಾಕಿದ್ದೀವಿ. ಅದರ ತಳಭಾಗದಿಂದ ನಿಮಗೆ ದೇವಾಲಯ ಪ್ರವೇಶ ಆಗುತ್ತೆ. ಅದನ್ನು ವೈಕುಂಠ ದ್ವಾರ ಅಂತೇಳಿ ನಾವು ಕರಿತಾ ಇದ್ದೀವಿ.
ಬೇಗೂರು ಗ್ರಾಮದಲ್ಲಿ ವಿಶೇಷವಾಗಿ ತಿರುಮಲ ವೆಂಕಟರಮಣ ಸ್ವಾಮಿ ದೇವಸ್ಥಾನದ್ದು ಅದ್ಧೂರಿಯಾಗಿ ನಾವು ವೈಕುಂಠ ಏಕಾದಶಿ ಆಚರಣೆ ಮಾಡ್ತೀವಿ. ಇದು ಒಂಬತ್ತನೇ ವರ್ಷ ಇದು ನಾವು ಆಚರಣೆ ವಾರ್ಷಿಕ ಮಾಡ್ತಾ ಇರೋದು. ನಮ್ಮಲ್ಲಿ ಸುತ್ತಮುತ್ತ ಗ್ರಾಮಸ್ಥರೆಲ್ಲನೂ ವಿಶೇಷವಾಗಿ ದೇವಸ್ಥಾನಕ್ಕೆ ಒಳ್ಳೆ ಒತ್ತು ಕೊಟ್ಟು ಎಲ್ಲರೂ ನಮ್ಮ ಸಹಕಾರ ಕೊಡ್ತಾರೆ. ಊರಿನ ಗ್ರಾಮಸ್ಥರಾಗ್ಬೋದು, ಸುತ್ತಮುತ್ತ ಹಳ್ಳಿಗಳೆಲ್ಲ ಆಗ್ಬೋದು, ಇಡೀ ನಮ್ಮ ಹೊಸಕೋಟೆ ತಾಲೂಕಿಂದ ಜನ ನಮ್ಮ ಈ ತಿರುಮಲ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಒಳ್ಳೆ ಒತ್ತು ಕೊಡ್ತಾರೆ. ಅದರಿಂದ ನಾವು ಇದೇ ಥರ ಆಚರಣೆ ಮಾಡ್ಕೊಂಬರ್ತೀವಿ. ಮುಂದೆನೂ ಇದೇ ಭಗವಂತ ನಮ್ಮನ್ನ ನಡ್ಸ್ಕೊಂಡು ಹೋಗ್ತಾರೆ, ಇದೇ ಥರ ಆಚರಣೆ ಮಾಡ್ತೀವಿ. ಇವತ್ತು ವಿಶೇಷವಾಗಿ ಒಂದು ನಮ್ಮಲ್ಲೇ ಒಂದು 5-6 ಸಾವಿರ ಜನ ಭಕ್ತಾದಿಗಳು ಬಂದೇ ಬರ್ತಾರೆ. ಅವ್ರು ಬೆಳಗ್ಗೆ ನಾವು 5 ಗಂಟೆಯಿಂದ ದರ್ಶನ, ಸ್ವಾಮಿ ದರ್ಶನ ಆಗ್ತಾಯಿದೆ. ಅವ್ರಿಗೆ ಲಡ್ಡು ಪ್ರಸಾದ ಕೊಡ್ತೀರಿ, ಊಟದ ವ್ಯವಸ್ಥೆನ ಮಾಡಿದ್ದೀರಿ. ವಿಶೇಷವಾಗಿ ಅನ್ನದಾನ ನಡೀತಾ ಇದೆ. ನಮ್ಗೆ ಒಳ್ಳೆ ಭಗವಂತನಿಂದ ನಮ್ಗೆ ಒಳ್ಳೆ ಕೃಪೆ ಆಗಿದೆ ಅಂತೇಳಿ ತಮ್ಮಲ್ಲಿ ಹೇಳ್ಕೊಂಡು ಎಲ್ಲ ಜನರಿಗೋಸ್ಕರ ನಮ್ಮ ಊರು ಗ್ರಾಮಸ್ಥರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ರಾಜಣ್ಣ ಅಂದ್ಬಿಟ್ಟು.